ಯಾವುದೇ ಒಂದು ಆಫೀಸ್ ಅಂತ ತಗೊಂಡಾಗ ಆ ಆಫೀಸಿನ ಮುಖ್ಯಸ್ಥರು ನಾರ್ತ್ ಈಸ್ಟಲ್ಲಿ ಕುತ್ಕೋಬೇಕು ಅಂತ ನಿಮಗೆ ಗೊತ್ತಾ? ಯಾಕೆ ಅಂದ್ರೆ ಮನುಷ್ಯಾಲಯ ಚಂದ್ರಿಕೆಯಲ್ಲಿ ಈ ರೀತಿ ಹೇಳ್ತಾರೆ, ವ್ಯವಸಾಯ ಸ್ಥಾನೆ ತು ಪೂರ್ವೋತ್ತರೇ ಸ್ಥಿತಃ ಕಾರ್ಯಾಧಿಪತಿ ನೃಪತಿರ್ಭವೇತ್ ಅಂತ. ಇದ್ರ ಅರ್ಥ ಏನು ಅಂದ್ರೆ, ವ್ಯವಸಾಯ ಸ್ಥಾನ ಅಂದ್ರೆ ನಮ್ಮ ಬಿಸ್ನೆಸ್ ಮಾಡುವಂಥ ಪ್ಲೇಸು. ಈ ಪ್ಲೇಸಲ್ಲಿ ಕಾರ್ಯಾಧಿಪತಿ, ಆಫೀಸಿನ ಹೆಡ್ ಅಥವಾ ಓನರ್ ಯಾರಿರ್ತಾರೆ ಅವರು ನಾರ್ತ್ ಈಸ್ಟ್ ಈಶಾನ್ಯದಲ್ಲಿ ಕೂತ್ಕೊಂಡಾಗ, ಅಂದ್ರೆ ವಾಸ್ತುಪುರುಷನ ತಲೆಯ ಭಾಗದಲ್ಲಿ ಕೂತ್ಕೊಂಡಾಗ ಅವರು ಮಾಡುವಂಥ ಕೆಲಸದಲ್ಲಿ, ಮಾಡುವಂಥ ಬಿಸ್ನೆಸ್ ಅಲ್ಲಿ ಅಭಿವೃದ್ಧಿಯನ್ನ ಹೊಂದುತ್ತಾರೆ ಅಂತ ಹೇಳುವಂಥದ್ದು. ನೋಡಿ, ಸಾಕಷ್ಟು ವರ್ಷಕ್ಕೆ ಮುಂಚೆನೆ ರೆಸಿಡೆನ್ಷಿಯಲ್ಗೂ ಕಮರ್ಷಿಯಲ್ಗೂ ಡಿಫ್ರೆನ್ಸ್ ಅನ್ನ ಕೊಡ್ತಾ ಕಾರ್ಯಾಲಯ ಮುಖ್ಯಸ್ಥರು ಎಲ್ಲಿ ಕುತ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ನೀವು ಕುತ್ಕೋಬೇಕಾಗಿರೋದು ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲಿ, ವೆಸ್ಟ್ ಫೇಸಿಂಗ್ ಅಲ್ಲಿ ಕುತ್ಕೊಂಡಾಗ ನಿಮ್ಮ ಪ್ರಾಫಿಟ್ಸ್ ಕೂಡ ಡಬಲ್ ಆಗುತ್ತೆ ಅಂಡ್ ನೀವು ಅನ್ಕೊಂಡಿದ್ದ ಕೆಲಸ ಎಲ್ಲ ಆಗತ್ತೆ. ಏನಕ್ಕಪ್ಪ ಅಂತಂದ್ರೆ, ಒಂದು ಆಫೀಸಿನ ಮುಖ್ಯಸ್ಥರಾಗಿ ಎಲ್ಲಾ ಕೆಲಸ ನೀವೇ ಮಾಡ್ತಾ ಇದ್ದೀರಾ ಅಂದ್ರೆ ಅದು ತಪ್ಪಲ್ವಾ? ನಿಮ್ಮ ಸ್ಟಾಫು ನೀವು ಹೇಳ್ದಂಗೆ ಕೇಳಬೇಕು, ನೀವು ಹೇಳೋಂಥ ಡಿಸಿಷನ್ನ ಅವ್ರು ಫಾಲೋ ಮಾಡಬೇಕು ಅಂದ್ರೆ ಅವರನ್ನ ಸೌತ್ ವೆಸ್ಟ್ ಅಲ್ಲಿ ಅಂದ್ರೆ ವಾಸ್ತು ಪುರುಷನ ಕಾಲಿನ ಭಾಗದಲ್ಲಿ ಕೂಡಿಸಿ ನೀವು ಆಫೀಸ್ನ ನಾರ್ತ್ ಈಸ್ಟ್ ಕಾರ್ನರ್ ಅಂದ್ರೆ ವಾಸ್ತು ಪುರುಷನ ತಲೆಯ ಭಾಗದಲ್ಲಿ ಕೂತ್ಕೊಳ್ಳೋದು ಉತ್ತಮ ಆಗುತ್ತೆ.